ಎಲ್ರಿಗೂ ಜೈ ಗಣೇಶ, ಜೈ ಶ್ರೀರಾಮ್, ಜೈ ಹನುಮಾನ್. ಇವತ್ತು ನೋಡ್ರಿ, ನಾವು ಹಿಂದೂ ಮಹಾಗಣಪತಿ ಜೇರಟಗಿ ಗಣಪತಿ ವಿಸರ್ಜನೆಗೆ ಹೊಂಟಿದ್ದೀವಿ. ಜೇರಟಗಿಯಲ್ಲಿರ್ತಕ್ಕಂಥ ಹಿಂದೂ ಮಹಾಗಣಪತಿ ವಿಸರ್ಜನೆನ ನೋಡಲೇಬೇಕು ಅಂತೇಳಿ ನಾನು ನಮ್ಮೂರಿಂದ ಹೊಂಟಿ ನೋಡ್ರಿ. ಇದು ಬಂದ್ಬಿಟ್ಟು ಗಣಗಾಪುರ್ ರಸ್ತೆ, ಜೇರಟಗಿ ಹಾಗೂ ಗಣಗಾಪುರ್ ರಸ್ತೆ. ಇದರಿಂದ ಕಲಬುರಗಿ ಕೂಡ ಹೋಗ್ಬೋದು ಈ ರೋಡ್ ಮೇಲಿಂದ. ಇದು ನಮ್ಮ ರೋಡ್ ಬೇಲೂರು, ಬೇಲೂರಿಂದ ಜೇರಟಗಿ ಒಂಬತ್ತು ಕಿಲೋಮೀಟರ್ ಆಗ್ತದ. ಅದಕ್ಕೆ ಈ ನೇಚರಲ್ಲಿ ಮಾಡ್ದ ನೋಡ್ರಿ ಸ್ನೇಹಿತರೆ, ಗಣೇಶ ವಿಸರ್ಜನೆ ವೇಳೆ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಆದರೆ ನಾವು ಆದಷ್ಟು ಬೇಗ ಮನೆಗೆ ವಾಪಸ್ ಆಗಬೇಕು ಅಂತ. ಇಲ್ಲಿ ನೋಡ್ರಿ, ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಆ ಕಡೆ ಒಂದು ಲಾರಿ, ಈ ಕಡೆ ಒಂದು ಲಾರಿ, ಸೆಂಟ್ರಲ್ಲಿ ನಾವು ಸಿಗಾಕೊಂಡಿದ್ವಿ. ಇಲ್ಲಿ ಸ್ವಲ್ಪ ಮುರುಕಲದ ಸ್ನೇಹಿತರೆ, ಕ್ರಾಸ್ ಇದೆ. ಇಲ್ಲಿ ಕ್ರಾಸಲ್ಲಿ ಭಾಳ ಹುಷಾರಾಗಿರ್ಬೇಕು. ಕೆಳಗಡೆ ಹಳ್ಳ ಇದೆ, ಏನಾದರೂ ತಪ್ಪಿದ್ರೆ ಅಷ್ಟೇ ಒಳಗೇನೆ, ಹಳ್ಳದ ಒಳಗಡೆನೆ. ಆದರೂ ಕೂಡ ರೋಡು ತುಂಬ ಚಿಕ್ಕದಿದೆ ಸ್ನೇಹಿತರೆ, ಅಲ್ಲಿ ಇನ್ನೂ ಸ್ವಲ್ಪ ಅಗಲಾಗಬೇಕು.
ಇಪ್ಪತ್ತೊಂದು ದಿನ ಏನಪ್ಪ ಅಂತಂದ್ರೆ ಈ ಗಣಪತಿನ ಗಣೇಶನನ್ನು ಕೂರಿಸಿದ್ರು ಹಿಂದೂ ಮಹಾಗಣಪತಿ ಜೇರಟಗಿ ಅವರು. ಹಾಗೆ ಯತ್ನಾಳ್ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಆಗಮಿಸ್ತಿದ್ದಾರೆ ಈ ಒಂದು ವಿಸರ್ಜನೆಗೆ. ಅವರು ಕೂಡ ಏನಪ್ಪ ಅಂತಂದ್ರೆ ದಿಕ್ಸೂಚಿ ಭಾಷಣ ಮಾಡ್ತಾರಂತೆ. ಅವರನ್ನು ನೋಡಲಿಕ್ಕೆ ಸಿಕ್ಕಾಪಟ್ಟೆ ಅಭಿಮಾನಿಗಳು ಅವರನ್ನು ನೋಡಲಿಕ್ಕೆ ಬರ್ತಿದ್ದಾರೆ ಜೇರಟಗಿಗೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯತ್ನಾಳ್ ಅವರಿಗೆ ಸಿಕ್ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಇದ್ದಾರೆ, ಹಿಂದೂ ಅಭಿಮಾನಿಗಳು ಅವರು. ಯಾಕಂದರೆ ಭಾಷಣ ಕೇಳಲಿಕ್ಕೆ ಬರ್ತಾರೆ ಈ ಒಂದು ಜೇರಟಗಿಗೆ ಇವತ್ತು. ಇದು ನೋಡ್ರಿ ಜೇರಟಗಿ ಸ್ನೇಹಿತರೆ, ಇದು ಬಿಜಾಪುರ್ ರೋಡ್, ಜೇರಟಗಿ, ಜೇವರ್ಗಿ ತಾಲೂಕು, ಕಲಬುರಗಿ ಡಿಸ್ಟಿಕ್. ಮೊದಲು ಈ ಊರಿನ ಹೆಸರು ಜೇನುಟಿಗಿ ಅಂತ ಇತ್ತು, ಆಮೇಲೆ ಇದು ಜೇರಟಗಿ ಜೇರಟಗಿ ಐತೆ. ಇಲ್ಲಿ ಇಲ್ಲಿ ರೇವಣ ಸಿದ್ದೇಶ್ವರ ದೇವರ ಗುಡಿ ಇದೆ, ದೇವಸ್ಥಾನ ಇದೆ ಸ್ನೇಹಿತರೆ, ಅದು ಸಾಕಷ್ಟು ಪ್ರಸಿದ್ಧವಾಗಿದೆ. ಇವತ್ತಂತೂ ಸಿಕ್ಕಾಪಟ್ಟೆ ಜನರು ಬರ್ತಿದ್ದಾರೆ ಸ್ನೇಹಿತರೆ. ಹಲ್ ಬೈಕ್ ತಗೊಂಡು ಹಲವಾರು ಯುವಕರು ಏನಪ್ಪ ಅಂತಂದ್ರೆ ಪಕ್ಕದ ಊರಿನಿಂದ ಸಾಕಷ್ಟು ಜನ ಬರ್ತಿದ್ದಾರೆ. ಈಗಾಗಲೇ ಗಣೇಶನ ಮೆರವಣಿಗೆಗೆ ಡಿ ಜೆ ರೆಡಿ ಆಗು ರೆಡಿ ಆಗ್ತಿದೆ. ಸೌಂಡ್ ಚೆಕ್ಕಿಂಗ್ನ ಮಾಡ್ತಿದ್ದಾರೆ ಈ ಒಂದು ಆವರಣದಲ್ಲಿ. ಹಾಗೂ ಪೊಲೀಸ್ ಬಂದೋಬಸ್ತ್ ಕೂಡ ಸಾಕಷ್ಟು ಇತ್ತು. ಇಲ್ಲಿ ಹನುಮಾನ ಮತ್ತು ಶ್ರೀರಾಮನ ಹಾಗೂ ಶಿವಾಜಿಯ ಮೂರ್ತಿಗಳನ್ನು ಪ್ರದರ್ಶನಕ್ಕಿಟ್ಟಿದ್ರು. ಇದೇ ನೋಡಿ ಸ್ನೇಹಿತರೆ, ಹಿಂದೂ ಮಹಾಗಣಪತಿ ಜೇರಟಗಿ ಗಣೇಶನ ಮೂರ್ತಿ ಇದೇ ಇವತ್ತು ವಿಸರ್ಜನೆ ಆಗ್ತಿರೋದು. ಇಲ್ಲಿ ಸಾಕಷ್ಟು ಜನ ಊಟಕ್ಕೆ ನಿಂತಿದ್ದಾರೆ ಪ್ರಸಾದವನ್ನು ಸೇವಿಸಲಿಕ್ಕೆ. ಅನ್ನ ಮತ್ತು ಸಾಂಬಾರ್ ವ್ಯವಸ್ಥೆ ಇತ್ತು, ಸಾ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಆಗಿತ್ತು. ಇಲ್ಲಿ ಯತ್ನಾಳ್ ಅವರ ಒಂದು ಬ್ಯಾನರ್ ನೋಡ್ತಾ ಇದ್ದೀರಾ.
ಇಲ್ಲಿ ಮೂರ್ತಿಯನ್ನ ಪೂಜೆ ಮಾಡ್ತಿದ್ದಾರೆ. ಗಣೇಶನ ವಿಗ್ರಹವನ್ನ ಪೂಜೆ ಮಾಡ್ ಪೂಜೆ ಮಾಡ್ತಾ ಇದ್ದಾರೆ. ಮಂಗಳಾರತಿಯನ್ನ ಮಾಡ್ತಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಅವನನ್ನ ಗಣೇಶರನ್ನ ಕೂರಿಸಲಿಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದ್ದಾವೆ. ಡಿ ಜೆ ಕಾತುರದಿಂದ ಕಾಯ್ತಾ ಇದೆ, ಯಾವಾಗ ಗಣೇಶನನ್ನ ಕೂರಿಸ್ತಾರೆ ಅಂತೇಳಿ. ಇಲ್ಲಿ ನೀವು ನೀವು ನೋಡ್ತಾ ಇದ್ದೀರಾ ಹಿಂದೂ ಮಹಾಗಣಪತಿ ವೀರ ಸಾವರ್ಕರ್ ಸೇನಾನಿ ಅಂತೇಳಿ, ಸ್ವಾತಂತ್ರ್ಯ ಸೇನಾನಿ ವೀರ ಸಾವರ್ಕರ್ ಅವರು ಅಂತೇಳಿ ಬರೆದಿದ್ದಾರೆ. ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಾಗಿ ಸಾಕಷ್ಟು ಜನ ಕಾಯ್ತಿದ್ರು ಸ್ನೇಹಿತರೆ. ಅವರು ಐದೂವರೆಗೆ ಬರ್ತಾರಂತೆ, ಆದರೆ ನಾವು ಇವಾಗಲೇ ಹೋಗ್ತಿದ್ದೀವಿ. ಅವರನ್ನು ನೋಡೋಕ್ಕಾಗ್ತಿಲ್ಲ, ಗಣೇಶನ ಮೆರವಣಿಗೆ ನೋಡೋಕ್ಕಾಗ್ತಿಲ್ಲ. ಅದೇ ತುಂಬ ಬೇಜಾರಾಕಪ್ಪ ಅಂತಂದ್ರೆ ಮಳೆ ಬರ್ತಿದೆ, ಸಣ್ಣಗೆ ಹನಿ ಹನಿಗೆ ಬರ್ತಿತ್ತು. ಅದ್ರ ಸಂಬಂಧ ನಾವು ಮತ್ತೆ ಊರಿಗೆ ಹೋಗೋಕ್ಕಾಗೋದಿಲ್ಲ ಅಂತೇಳಿ ನಾವು ಊರಿಗೆ ವಾಪಸ್ ಆದೆವು. ಸುಮ್ಮನೆ ನಾವು ಜೇರಟಿಯಲ್ಲಿರ್ತಕ್ಕಂಥ ಗಣೇಶನ ವಿಗ್ರಹ ನೋಡಿದಿಲ್ಲ ಸ್ನೇಹಿತರೆ. ಆದ್ದರಿಂದ ಗಣೇಶನ ವಿಗ್ರಹವನ್ನು ನೋಡಲಿಕ್ಕೆ ಅಂತೇಳಿ ನಾನು ಬಂದಿದ್ದೆ. ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಇಪ್ಪತ್ತೊಂದು ದಿನಕ್ಕೆ ನಾನು ಬಂದಿದ್ದೇನೆ ಈ ಒಂದು ಹಿಂದೂ ಮಹಾಗಣಪತಿ ಜೇರಟಿಗೆ. ತುಂಬ ಚೆನ್ನಾಗಿತ್ತು ಎಕ್ಸ್ ಒಂದು ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.